ನೀನು ಹಾಕದಾದ್ಮೇಲೆ
ಏ ಅರವಿಂದಣ್ಣ, ನೀನ ಅರವಿಂದಣ್ಣ ಹೆಂಗೆ ಅವನು? ಏನ್ ಹೇಳ್ರಪ್ಪ?
ಗೌಡ, ಜನ್ಮದಿನದ ಶುಭಾಶಯ. ಏನೆಲ್ಲ ಸೇವಾ ಕಾರ್ಯಕ್ರಮ ಇವತ್ತು?
ಧನ್ಯವಾದಗಳು. ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಈ ಭಾಗದ ಬಡಾವಣೆಯ ಪೀಣ್ಯ ಕೈಗಾರಿಕಾ ಪ್ರದೇಶ ಮತ್ತು ರಾಜಗೋಪಾಲ್ ನಗರ ವಾರ್ಡಿನಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಯಾರೇ 90ಕ್ಕೂ ಹೆಚ್ಚು ಅಂಕ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ನನ್ನ ಚೊಚ್ಚಲ ಸಂಸ್ಥೆಯಾದ ಸಹಾಯಹಸ್ತ ಸೇವಾ ಟ್ರಸ್ಟ್ ಸಂಸ್ಥೆ ವತಿಯಿಂದ 18 ವರ್ಷಗಳಿಂದ ನಿರಂತರವಾಗಿ ನಡೆಸಿಕೊಂಡು ಬಂದಿರುವ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ನಮ್ಮ ಭಾಗದ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬಂದು ಭಾಗವಹಿಸಿ ಅವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮ ಮತ್ತು ಒಂದು ಪ್ರೋತ್ಸಾಹಧನ ಅವರಿಗೆ ಎಲ್ಲವನ್ನು ಕೊಟ್ಟು ಅವರಿಗೆ ಸನ್ಮಾನಿಸಲಾಯಿತು. ಅದಲ್ಲದೆ ನಮ್ಮ ಭಾಗದ ಬಡ ವೃದ್ಧ ನಾಗರಿಕರುಗಳಿಗೆ ಕಂಬಳಿಗಳನ್ನು ವಿತರಣೆ ಮಾಡಿ, ಯಾಕೆಂದ್ರೆ ಮುಂದಿನ ದಿವಸಗಳಲ್ಲಿ ಚಳಿಗಾಲ ಬರ್ತಾ ಇದೆ. ಏನಕ್ಕೆ ನನ್ನ ಇವೆರಡು ಕಾನ್ಸೆಪ್ಟ್ ಅಂತ ನಿಮ್ಗೆ ಹೇಳ್ತೀನಿ. ನಾನೇನು ಅಂತ ದೊಡ್ಡ ಸಾಹುಕಾರ ಅಲ್ಲ, ಆದ್ರೂ ನಾವು ಬೆಂಗಳೂರು ಬಂದಂತ ಕಾಲದಲ್ಲಿ ಚಳಿಯಲ್ಲಿ ನಡುಗಿದ ಅನುಭವ ಇರೋದ್ರಿಂದ ಪ್ರತಿ ವರ್ಷ ನಮ್ಮ ಭಾಗದ ಜನಗಳಿಗೆ ಒಂದಷ್ಟು ಕಂಬಳಿ ಕೊಡೋ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಅದಲ್ಲದೆ ಇವತ್ತು ನಮ್ಮ ಭಾಗದಲ್ಲಿರುವಂತಹ ಸರ್ಕಾರಿ ಶಾಲೆಗಳು ಮತ್ತು ಸಣ್ಣ ಅನುದಾನಿತ ಶಾಲೆಗಳಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇರಲಿಲ್ಲ. ನಾನು ಒಂದು ದಿವಸ ಶಾಲೆ ಬಳಿ ಹೋದಾಗ ಅಲ್ಲಿನ ಮಕ್ಕಳುಗಳು ತೊಟ್ಟಿಯಲ್ಲಿ ನೀರು ಕುಡಿಯೋದನ್ನ ನೋಡಿ ಇವತ್ತು ಎಲ್ಲಾ ಶಾಲೆಗಳಿಗೂ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ಅಳವಡಿಸಿದ್ದೀನಿ. ಅದು ಒಂದು ಇದೆ. ಮತ್ತೆ ಇನ್ನು ಹೆಚ್ಚಿನ ರೀತಿಯ ಬೇರೆ ಹೇಳ್ಬಾರ್ದು, ನಾವು ನಮ್ಮ ಭಾಗದ ಜನಗಳಿಗೆ ಏನೇನು ನಾವು ಸಹಾಯ ಮಾಡ್ಬೇಕು ಅದನ್ನು ಮಾಡ್ಕೊಂಡು ನಾನು ಹುಟ್ಟುಹಬ್ಬ ದಿವಸ ಒಂದು ನೆಪ ಇಟ್ಕೊಂಡು ಯಾವಾಗ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಆ ಒಂದು ಹುಟ್ಟುಹಬ್ಬ ದಿವಸ ನನ್ನ ಕೈಯಲ್ಲಾದಂತ ಸಣ್ಣ ಜನಪರ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಎಷ್ಟು ಜನಕ್ಕೆ ಮಕ್ಕಳಿಗೆ?
ಇವತ್ತು 108 ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿದ್ದೀನಿ, ಎಲ್ಲ 90 ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ.
ಕಾರ್ಯಕ್ರಮ ಯಾರು ಉದ್ಘಾಟನೆ ಯಾರು?
ಈಗ ಇವತ್ತು ಈ ನಮ್ಮ ಕಾರ್ಯಕ್ರಮವನ್ನ ನಮ್ಮ ಜನಸ್ನೇಹಿ ಶಾಸಕರು, ಮಾಜಿ ಅಂತ ಹೇಳಕ್ಕೆ ಆಗಲ್ಲ, ಅವರು ನಮ್ಮ ಆರ್ ಮಂಜುನಾಥ್ ಅವರು ಮತ್ತು ನಮ್ಮ ಭಾಗದ ಜೆಡಿಎಸ್ ನ ರಾಜ್ಯ ಉಪಾಧ್ಯಕ್ಷರಾದಂತ ಅಂಗಾರಪ್ಪಣ್ಣನವರು ಮತ್ತೆ ಮಾಜಿ ನಗರಸಭಾ ಸದಸ್ಯರಾದಂತ ಶಿವಣ್ಣ ಅವರು ಮತ್ತೆ ರವಿ ಅವರು, ಹೆಗ್ನಳ್ಳಿ ಬ್ಲಾಕಿನ ಅಧ್ಯಕ್ಷರಾದಂತ ನಮ್ಮ ರಂಗಸ್ವಾಮಿ ಅವರು, ಮತ್ತೆ ನಮ್ಮ ಹಿರಿಯರಾದಂತ ನಮ್ಮ ಗಂಗಣ್ಣವರು, ನಮ್ಮ ಆತ್ಮೀಯ ಸ್ನೇಹಿತರು, ಬಳಗ ಎಲ್ಲ ಇವತ್ತು ಸೇರಿ ಈ ಒಂದು ಹುಟ್ಟುಹಬ್ಬ ಮತ್ತೆ ಈ ನಮ್ಮ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ವಿಜೃಂಭಣೆ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ನಿಮ್ಮ ಸ್ನೇಹಿತರು, ಅಭಿಮಾನಿಗಳು ಕೂಡ ಬಂದು ಶುಭಾಶಯ ಕೋರಿದ್ರು, ಅವ್ರಿಗೆ
ಅವರು ಅಷ್ಟೇ, ನಮ್ಮ ಅಭಿಮಾನಿಗಳು ಪ್ರತಿ ವರ್ಷನೂ ಅಷ್ಟೇ ಬಂದು ನನ್ನ ಹುಟ್ಟುಹಬ್ಬ ದಿವಸ ನನ್ನ ಕೆಲಸಕ್ಕೆಲ್ಲ ಬೆಂಬಲ ಕೊಟ್ಟು ಅವರು ಅಷ್ಟೇ ಶುಭ ಕೋರಿ ಹೋಗಿದ್ದಾರೆ. ಅವ್ರಿಗೂ ಅಷ್ಟೇ ನನ್ನ ಪ್ರೀತಿಯ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಜನ್ಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.